Hi friends, welcome back to my channel Jaya Hegde Kannada YouTube channel. Friends ನೋಡಿ, ಅಲ್ಲಿ ಡೇರೆ ಹೂವೆಲ್ಲ ಆಗ್ತಾ ಇದೆ. ಹಳೇತು ಮೊದಲೇ ಗಿಡ ಇತ್ತಲ್ಲ, ಅದೆಲ್ಲ ಹೂವು ಆಗ್ತಾ ಇದೆ ನೋಡಿ. ಇವತ್ತೊಂದು ಕೀಟನಾಶಕನ ಹೇಳ್ತೀನಿ. ಈಗ ಮಳೆಗಾಲದಲ್ಲಿ ತುಂಬ ಕೀಟಗಳು ಜಾಸ್ತಿ. ಇದು ಯಾವ್ಯಾವ ಕೀಟಗಳಿಗೆ ಬರುತ್ತೆ, ಮತ್ತು ಇದನ್ನು ಹಾಕೋದೆಷ್ಟು, ಮತ್ತು ಇದರ ಯಾವ ರೀತಿ ಬಳಸಿದರೆ ಹೇಗೆ ಇಫೆಕ್ಟ್ ಆಗತ್ತೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮಳೆ ಬರ್ತಾ ಇದೆ, ತುಂಬ ಮಳೆ ಬರ್ತಾ ಇದೆ. ಮತ್ತು ಈಗ ಕೀಟಗಳು ಜಾಸ್ತಿ, ತುಂಬ ಕೀಟಗಳು ಬರುತ್ತೆ. ಹಾಗಾಗಿ ನಾವು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡದೆ ಹೋದರೆ ನಮ್ಮ ಗಿಡಗಳು ಹಾನಿಯಾಗತ್ತೆ. ನಾನು ನಿನ್ನೆ ಸಗಣಿಯಿಂದ ಮಾಡಿರುವಂಥ ಫರ್ಟಿಲೈಸರನ್ನು ಹೇಳಿದ್ದೀನಿ. ಮಳೆಗಾಲದಲ್ಲೂ ಕೂಡ ಹಾಕುವಂಥ ಫರ್ಟಿಲೈಸರ್ ಅದು. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಗಾಳಿ. ಹಾಗಾಗಿ ನಾವು ಯಾವ ರೀತಿ ಡೇರೆ ಗಿಡಕ್ಕೆಲ್ಲ ಸಪೋರ್ಟ್ ಕೊಡಬೇಕು ಅಂತಲೂ ನಾನು ಹೇಳಿದ್ದೀನಿ. ನೀವು ಯಾರಾದರೂ ಆ ಚಾನಲ್, ಆ ವಿಡಿಯೋನೆಲ್ಲ ನೋಡದೆ ಹೋದರೆ ನೋಡಿ. ಇವತ್ತು ಕೀಟನಾಶಕನ ಹೇಳ್ತೀನಿ. ಇದು ಪವರ್ಫುಲ್ ಆಗಿರುವಂಥ ಕೀಟನಾಶಕ. ಆದರೆ ನಾವು ಇದನ್ನು ಜಾಸ್ತಿ ಹಾಕೋದ್ರಿಂದ ಕೂಡ ನಮ್ಮ ಗಿಡ ಸುಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ಎಷ್ಟು ಹಾಕಬೇಕು, ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ. ಫ್ರೆಂಡ್ಸ್, ನನ್ನ ಚಾನಲ್ 40,000 ಸಬ್ಸ್ಕ್ರೈಬರ್ ಆಗಿದೆ. ಇದಕ್ಕೆಲ್ಲ ಕಾರಣ ನೀವು. ಹಾಗಾಗಿ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಹೀಗೆ ನನ್ನ ಇನ್ನೊಂದು ಚಾನಲ್ JH Kannada stories ಅಂತ, ಆ ಚಾನಲ್ಗೂ ಸಪೋರ್ಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಮತ್ತು ಡೇರೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇದೆ. ಅದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಅದನ್ನು ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಹೂವಾಗಿದೆ. ತುಂಬ ಚೆನ್ನಾಗಿರೋ ವೆರೈಟಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಹೂವಾಗತ್ತೆ. ನಾನು ಹೋದ ವರ್ಷ ನೆಟ್ಟಿರುವಂಥ ಜಾಗದಲ್ಲಿ ಮೊದಲೇ ಮಳೆ ಬಂದಿತ್ತಲ್ಲ, ಹಾಗಾಗಿ ಒಂದು ಸಾಲು ಈ ಗಿಡಗಳನ್ನು ಹಾಕಿದ್ದೆ ಹೋದ ವರ್ಷ. ಇದೇ ಕಲರ್. ನನ್ನ ಹತ್ರ ತುಂಬ ವೆರೈಟಿ ಏನೂ ಇಲ್ಲ, ಒಂದು 2-3 ವೆರೈಟಿ ಇದೆ ಅಷ್ಟೇ. ಅದು ನೋಡಿ, ಈಗ ಅದಕ್ಕೆ ನಾನು ಆರೈಕೆಗಳನ್ನು ಮಾಡಿದ್ದೆ. ಹಾಗಾಗಿ ತುಂಬ ಚೆನ್ನಾಗಿ ಹೂವಾಗ್ತಾ ಇದೆ. ಈಗ ಹೂವಾದರೆ ಚೆನ್ನಾಗಿರತ್ತೆ. ಇದಕ್ಕೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ದೀನಿ ನಾನು. ಕೊಳೆ ರೋಗಕ್ಕೆ ಏನು ಮಾಡ್ಬೋದು ಅಂತಲೂ ಕೂಡ ಹೇಳಿದ್ದೀನಿ. ಕೊಳೆಯ ಕೆಳಗಡೆ ಎಲೆಗಳೆಲ್ಲ ಕೊಳ್ತು ಹೋಗುತ್ತೆ, ಅದನ್ನೆಲ್ಲ ತೆಗೆದು ಹಾಕಿ ಅದಕ್ಕೆ ನಾನು ತುತ್ತ ಮತ್ತು ಸುಣ್ಣದ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತೀನಿ. ಆ ವಿಡಿಯೋನ ಇನ್ನೂ ನೋಡಿಲ್ಲ ಅಂದರೆ ನೋಡಿ.
ನೋಡಿ, ಸೇವಂತಿ ಗಿಡಗಳು ಈ ಕಪ್ಪು ಏನೆಲ್ಲ ಬರುತ್ತಲ್ಲ, ಅದಕ್ಕೂ ಕೂಡ ಇದನ್ನು ನಾವು ಸ್ಪ್ರೇ ಮಾಡ್ಬೋದು. ಆದರೆ ಕಡಿಮೆ ಪ್ರಮಾಣದಲ್ಲಿ ಮಾಡಬೇಕು. ಮತ್ತು ಈ ರೀತಿ ಕೊಳೆ ರೋಗ, ಕೊಳೆಯೋದನ್ನು ತಪ್ಪಿಸುತ್ತೆ ಅದು. ಮತ್ತು ಅದರಲ್ಲಿ ನೈಟ್ರೋಜನ್ ಹೆಚ್ಚಿರೋದ್ರಿಂದ ನಮ್ಮ ಗಿಡಗಳಿಗೆ ಒಂದು ರೀತಿ ಪೋಷಕಾಂಶಗಳನ್ನು ಒದಗಿಸುತ್ತೆ ಅದು. ಹಾಗಾಗಿ ನಾವು ಅದನ್ನು 15 ದಿವಸಕ್ಕೆ ಒಂದು ಸಾರಿ ಆದರೂ ಸ್ಪ್ರೇ ಮಾಡ್ತಾ ಬಂದರೆ ಗಿಡ ಚೆನ್ನಾಗಿ ಬರುತ್ತೆ. ಅದು ಯಾವುದು ಅಂದರೆ ಗೋಮೂತ್ರ, ಅಂದರೆ ಈ ಆಕಳ ಮೂತ್ರ.
ಅಂದರೆ ದೇಸಿಯ ಹಸುವಿನ ಗೋಮೂತ್ರವನ್ನು ಬಳಸ್ಕೊಳ್ಳೋದ್ರಿಂದ ಚೆನ್ನಾಗಿ ಇಫೆಕ್ಟ್ ಆಗತ್ತೆ. ಅದು ನಿಮಗೆ ಸಿಕ್ಕಿಲ್ಲ ಅಂದರೆ ಯಾವುದಾದ್ರೂ ಶಾಪ್ಗಳಲ್ಲಿ ನಿಮಗೆ ಗೋ ಅರ್ಕ ಅಂತ ಸಿಗತ್ತೆ, ಅದನ್ನು ನೀವು ತಂದಿಟ್ಕೊಂಡ್ರೆ ಅದು
ಮೆಡಿಕಲ್ ಶಾಪಲ್ಲೆಲ್ಲ ಸಿಗತ್ತೆ. ಅದನ್ನು ತಂದು ನೀವು ಬಳಸ್ಕೋಬೋದು. ಇಟ್ಕೊಂಡ್ರೆ ನಿಮಗೆ ಯಾವಾಗಲೂ ಅದು ಯೂಸ್ ಆಗುತ್ತೆ. ಫರ್ಟಿಲೈಸರ್ ಆಗು ಹಾಕ್ಕೋಬೋದು ಮತ್ತು ಪೆಸ್ಟಿಸೈಡ್ ಆಗು ಹಾಕ್ಕೋಬೋದು.
ಹಾಗೆ ನೋಡಿ, ಅದು ಈ ರೀತಿ ಕೀಟಗಳು ನೋಡಿ, ಇದು ನಮ್ಮ ದಾಸವಾಳ ಹೂವನ್ನೆಲ್ಲ ತಿನ್ಬಿಡತ್ತೆ, ಹಾರಿಬಿಡತ್ತೆ, ನಮಗೆ ಕೈಗೆ ಸಿಗಲ್ಲ. ಈ ರೀತಿ ಕೀಟಗಳಿಗೂ ಕೂಡ ನಾವು ಅದನ್ನು ಸ್ಪ್ರೇ ಮಾಡೋದ್ರಿಂದ ಈ ಎಲೆಗಳ ಮೇಲೆಲ್ಲ ಅದರ ಫ್ಲೇವರ್ ಇರುತ್ತೆ, ಹಾಗಾಗಿ ಅದು ಅಲ್ಲಿ ಬರಲ್ಲ ನಾವು ಅದನ್ನು ಸ್ಪ್ರೇ ಮಾಡೋದ್ರಿಂದ. ಅದನ್ನು ಸ್ಪ್ರೇ ಮಾಡೋದ್ರಿಂದ ಎಲೆಗಳು ಹೊಸರಾಗಿ ಬರುತ್ತೆ, ಯಾಕಂದರೆ ಅದರಲ್ಲಿ ನೈಟ್ರೋಜನ್ ಹೆಚ್ಚಿರುತ್ತೆ. ಹಾಗಾಗಿ ಮತ್ತು ನಾವು ಈ ನೀರ್ಸೋಣೆ ಗಿಡಕ್ಕೆ ಮಾತ್ರ ಅದನ್ನು ಸ್ಪ್ರೇ ಮಾಡಬಾರ್ದು, ಯಾಕಂದರೆ ಅದು ತುಂಬ ಸೂಕ್ಷ್ಮ. ಹಾಗಾಗಿ ನೀರ್ಸೋಣೆ ಗಿಡ ಎಲೆಗಳೆಲ್ಲ ಸಾಯೋ ಸಾಧ್ಯತೆ ಇರುತ್ತೆ. ಮತ್ತು ನೀವು ಗುಲಾಬಿ ಗಿಡ ಈ ಪೌಡರ್ ಮೇಲೆಯೂ ಮತ್ತು ನೋಡಿ ಈ ರೀತಿ ಡಾಟ್ಸ್ಗಳು ಎಲ್ಲ ಇರುತ್ತಲ್ಲ, ಅದಕ್ಕೂ ಕೂಡ ನೀವು ಈ ಗೋಮೂತ್ರವನ್ನು ಸ್ಪ್ರೇ ಮಾಡೋದ್ರಿಂದ ಕಡಿಮೆ ಆಗತ್ತೆ. ಮತ್ತು ಈ ತರಕಾರಿ ಗಿಡಗಳು, ಮತ್ತು ತರಕಾರಿ ಗಿಡಗಳಲ್ಲಿ ಒಂದು ರೀತಿ ಪೌಡರ್ ಥರ ಬರುತ್ತೆ. ಮತ್ತು ಈ ರೀತಿ ಕೀಟಗಳು ಜಾಸ್ತಿ ತರಕಾರಿ ಗಿಡಕ್ಕೆಲ್ಲ, ಅದಕ್ಕೆಲ್ಲ ನಾವು ಅದನ್ನು ಸ್ಪ್ರೇ ಮಾಡೋದ್ರಿಂದ ಕೀಟಗಳನ್ನು ಹತೋಟಿ ಮಾಡ್ಬೋದು. ನೋಡಿ, ಮೆಣಸಿನಕಾಯಿ ಗಿಡ ಎಲ್ಲ ಕೊಳಿತಾ ಇದೆ, ಅದಕ್ಕೂ ಕೂಡ ನಾವು ಸ್ಪ್ರೇ ಮಾಡ್ಬೋದು. ಇದಕ್ಕೆ ಬರುವಂಥ ಮುರುಟು ರೋಗ, ಎಲೆ ಮುರುಟು ರೋಗ, ಟೊಮೆಟೊ ಗಿಡ, ಮೆಣಸು, ಅವಕ್ಕೆಲ್ಲ ಇದನ್ನು ಸ್ಪ್ರೇ ಮಾಡೋದ್ರಿಂದ ಅದು ಹೋಗುತ್ತೆ, ಕಂಟ್ರೋಲ್ ಆಗತ್ತೆ. ಮತ್ತು ದಾಸವಾಳ ಗಿಡ ಎಲ್ಲ ಒಂದು ರೀತಿ ಫಂಗಸ್ ಥರ ಆಗತ್ತೆ, ಇಲ್ಲಿ ವೈಟ್ ಫೆಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಂಟ್ರೋಲ್ ಮಾಡತ್ತೆ ಈ ಗೋಮೂತ್ರ. ಗೋಮೂತ್ರ ಒಂದು ಒಳ್ಳೆಯ ಕೀಟನಾಶಕನೇ ಅಂತಲೇ ಹೇಳ್ಬೋದು. ಅದನ್ನು ಒಂದನ್ನು ಇಟ್ಟುಕೊಂಡು ನಾವು ಸ್ಪ್ರೇ ಮಾಡ್ಬೋದು. ಅದು ಕೆಮಿಕಲ್ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಯಾವುದೇ ರೀತಿಯ ಒಂದು ಪರಿಣಾಮಕಾರಿಯಾದಂಥ ಔಷಧಿನ ನೀವು ಸ್ಪ್ರೇ ಮಾಡಿದರೂ ಕೂಡ ಅದು ಏನೂ ಆಗಿಲ್ಲ, ಮತ್ತು ಅದರಿಂದ ಆ ಕೀಟಗಳನ್ನು ಸಾಯಿಸೋಕ್ಕಾಗಲಿಲ್ಲ ಅನ್ನೋವಾಗ ಈ ಗೋಮೂತ್ರವನ್ನು 15 ದಿವಸಕ್ಕೆ ಒಂದು ಸಾರಿ ಸ್ಪ್ರೇ ಮಾಡಿ ನೋಡಿ, ಖಂಡಿತ ಅದು ಪರಿಣಾಮ ಕೊಡುತ್ತೆ. ಗೋಮೂತ್ರ ನೀವು ಹಳೇದಾದಷ್ಟು ಒಳ್ಳೆಯದು. ಹಾಗಾಗಿ ನೀವು ತಂದು ಸ್ಟೋರ್ ಮಾಡಿ ಇಟ್ಕೋಬೋದು. ಯಾರಾದಾರು ಮನೆಯಲ್ಲಿ ಗೋವುಗಳನ್ನು ಸಾಕ್ತಾ ಇದ್ದರೆ ಅವ್ರ ಹತ್ರ ಸ್ವಲ್ಪ ಕೇಳಿದ್ರೆ ಅವರು ಕೊಡ್ತಾರೆ. ಅದೇ ರೀತಿ ನಾನು ತಂದಿಟ್ಕೊಂಡಿರೋದು. ಇದನ್ನು ನಾನು ನೋಡಿ 1 ಲೀಟ್ರಿಗೆ 1 ಲೀಟರ್ ಪ್ಲೇನ್ ವಾಟರ್ನ ತೊಗೊಂಡಿದ್ದೀನಿ. ಅದಕ್ಕೆ ಇದು 15 ml ಇದೆ. ಈ ರೀತಿ ಮಾಪನ್ನು ಇಟ್ಕೊಳ್ಳಿ. ನಮಗೆ ಔಷಧಿ ಎಲ್ಲ ಇರುತ್ತಲ್ಲ, ಔಷಧಿ ಎಲ್ಲ ಮಕ್ಕಳಿಗೆಲ್ಲ ಮೆಡಿಸಿನ್ ಕೊಡಬೇಕಾದ್ರೆ ಇರುವಂಥ ಮಾಪನ್ನು ತೊಗೊಂಡಿದ್ದೀನಿ. ಅದನ್ನು ಇಟ್ಕೊಂಡ್ರೆ ನಾವು ಈ ರೀತಿ
ಪೆಸ್ಟಿಸೈಡನ್ನೆಲ್ಲ ಮಾಡುವಾಗ ಪ್ರಮಾಣ ನಮಗೆ ಹೆಚ್ಚು ಕಡಿಮೆ ಆಗಲ್ಲ. ನೋಡಿ, 1 ಲೀಟ್ರಿಗೆ ನೋಡಿ ಒಂದು 15 ml ಹಾಕ್ಬೋದು. ಮಳೆಗಾಲದಲ್ಲಾದರೆ ನಾನು ಇಲ್ಲಿ 15 ml ಹಾಕಿದ್ದೀನಿ. ಬೇಸಿಗೆಯಲ್ಲಿ ಹಾಕೋದಾದರೆ ಮತ್ತು 10 ml ಹಾಕಿದರೆ ಸಾಕಾಗತ್ತೆ. ತುಂಬ ಕೆಟ್ಟ ಸ್ಮೆಲ್ಲು ಕೂಡ ಇರುತ್ತೆ ಅದು. ಹಾಗಾಗಿ ಇಷ್ಟಿಟ್ಟು ಹಾಕಿದರೆ ನಮಗೆ ಸಾಕಾಗತ್ತೆ. ಇದನ್ನು ನೀವು ಎಲ್ಲ ಗಿಡಗಳಿಗೂ ನೀವು ಸ್ಪ್ರೇ ಮಾಡ್ಬೋದು. ಎಲ್ಲ ರೀತಿಯ ಕೀಟಗಳಿಗೂ ಬರುತ್ತೆ. ಮತ್ತು ನೀಸೋಣೆ ಗಿಡಕ್ಕೆ ಮಾತ್ರ ಇದನ್ನು ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ. ಮತ್ತು ಚಿಕ್ಕ ಚಿಕ್ಕ ಸಸಿ ಇರುತ್ತಲ್ಲ, ಕೆಲವೊಂದು ಗಿಡಗಳು, ತರಕಾರಿ ಆಗಲಿ ಯಾವುದಾದ್ರೂ ಚಿಕ್ಕ ಸಸಿಗೆ ಇದನ್ನು ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ. ಚಿಕ್ಕ ಸಸಿಗೆ ನಾವು ಅದನ್ನು ಸ್ಪ್ರೇ ಮಾಡೋದ್ರಿಂದ ಅದು ಸುಟ್ಟೋಗುತ್ತೆ. ಮತ್ತು ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಕೂಡ ನೀವು ಹಾಕೋದ್ರಿಂದ ಗಿಡ ಎಲೆಗಳು ಸುಟ್ಟೋಗುತ್ತೆ. ಇದನ್ನು ಹಾಕಿ 1 ಗಂಟೆ ಮಳೆ ಬರದೇ ಹೋದರೂ ಸಾಕಾಗತ್ತೆ. ಆ ಟೈಮಲ್ಲಿ ನೀವು ಇದನ್ನು ಸ್ಪ್ರೇ ಮಾಡ್ಬೋದು. ಮಳೆಗಾಲದಲ್ಲಿ ಒಂದು ಒಳ್ಳೆಯ ಕೀಟನಾಶಕ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಬೇಸಿಗೆನಲ್ಲೆಲ್ಲ ನಾವು ಇದನ್ನು ಸ್ಪ್ರೇ ಮಾಡೋದಾದರೆ ಸ್ವಲ್ಪ ಭಯ ಆಗತ್ತೆ, ಒಂದೊಂದು ಸಾರಿ ಗಿಡ ಸುಟ್ಟೋಗೋ ಸಾಧ್ಯತೆ ಇರುತ್ತೆ. ಆದರೆ ಮಳೆಗಾಲದಲ್ಲಿ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಏನೂ ಆಗಲ್ಲ. ಇದರಲ್ಲಿ ನೈಟ್ರೋಜನ್ ಇರೋದ್ರಿಂದ ನಮ್ಮ ಗಿಡಗಳಿಗೂ ಕೂಡ ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗಿ ಗಿಡ ಹಸಿರಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಇದನ್ನು ಡೇರೆ ಗಿಡ, ಸೇವಂತಿಗೆ ಗಿಡ ಎಲ್ಲವಕ್ಕೂ ಸ್ಪ್ರೇ ಮಾಡ್ತೀನಿ. 15 ದಿವಸಕ್ಕೆ ಒಮ್ಮೆ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ನಾವು ಗಿಡಗಳಿಗೆ ರೋಗ ಬರದಂತೆ ತಡೀಲಿಕ್ಕೂ ಕೂಡ ಇದನ್ನು ಸ್ಪ್ರೇ ಮಾಡ್ಬೋದು. ಯಾಕಂದರೆ ಇದು ಫರ್ಟಿಲೈಸರ್ ಕೂಡ ಹೌದು. ಹಾಗಾಗಿ ಮತ್ತೆ ರೋಗ ಬಂದ ಮೇಲೆ ನಾವು ಮತ್ತೆ ಮತ್ತೆ ಮಾಡಬೇಕಾಗತ್ತೆ. ದಿನ ಬಿಟ್ಟು ದಿನಕ್ಕೆ ನೀನು ಈ ರೀತಿ ಮಾಡಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಇವೆಲ್ಲ ಕೊಳಿತಾ ಇದೆಯಲ್ಲ ನೀರಿಂದ, ಅದು ಫಂಗಸ್ ಆಗಿಬಿಡತ್ತೆ. ಹಾಗಾಗಿ ನಾನು ಇವಕ್ಕೂ ಕೂಡ ಎಲ್ಲದಕ್ಕೂ ಸ್ಪ್ರೇ ಮಾಡ್ತೀನಿ. ಗಿಡ ಸತ್ತೇ ಹೋಗುತ್ತೇನೋ ಅನಿಸ್ತಾ ಇದೆ. ತುಂಬ ಜಿರೇನಿಯಂ ಎಲ್ಲ ಅದೇ ರೀತಿ ಆಗ್ತಾ ಇದೆ. ಅವಕ್ಕೂ ಎಲ್ಲ ಇದನ್ನು ಸ್ಪ್ರೇ ಮಾಡ್ತೀನಿ. ಹಾಗೆ ನೋಡಿ, ಒಳಗಡೆ ಇಟ್ಕೊಂಡಿರುವಂಥ ಸೇವಂತಿಗೆ ಎಲ್ಲ ಇನ್ಮೇಲೆ ಕೆಲವೊಂದು ವೆರೈಟಿ ಮೊಗ್ಗು ಬಿಡತ್ತೆ. ನೋಡಿ, ಇಲ್ಲೆಲ್ಲ ಕಪ್ಪು ಹೇನ್ ಥರ ಆಗಿದೆ. ಅದಕ್ಕೆಲ್ಲ ಇದನ್ನು ಸ್ಪ್ರೇ ಮಾಡೋದ್ರಿಂದ ಕಡಿಮೆ ಆಗತ್ತೆ. ಮತ್ತು ಬೂದಿ ರೋಗಕ್ಕೂ ಕೂಡ ಇದನ್ನು ನಾವು ಸ್ಪ್ರೇ ಮಾಡ್ಬೋದು. ಇದಕ್ಕೆ ನೀವು ಏನೇ ಮತ್ತೇನು ಹಾಕೋದು ಬೇಕಾಗಲ್ಲ, ಅಷ್ಟು ಪವರ್ ಇರುತ್ತೆ ಇದರಲ್ಲಿ. ಇದನ್ನು ನಾವು ಮಣ್ಣಿಗೆ ಹಾಕಿದರೂ ಕೂಡ ಏನೂ ಆಗಲ್ಲ. ಮಣ್ಣಿಗೆ ಸ್ವಲ್ಪ ಸ್ವಲ್ಪ ನೀವು ಕೆಳಗಡೆ ಸ್ವಲ್ಪ ಹಾಕಿದರೆ ಆ ಫಂಗಸ್ ಆಗೋದನ್ನು ತಪ್ಪಿಸ್ಬೋದು. ನೋಡಿ, ಮಣ್ಣಿಗೂ ಕೂಡ ಹಾಕ್ಬೋದು. ನಾನು ನಿನ್ನೆ ಮಾಡಿರುವಂಥ ಫರ್ಟಿಲೈಸರಲ್ಲಿ ಇದನ್ನು ಬಳಸ್ಕೊಂಡಿದ್ದೀನಿ. ಈ ಸೇವಂತಿಗೆ ಗಿಡ ಎಲ್ಲ ಮೊಗ್ಗು ಬರಬೇಕಾದ್ರೆ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಆ ಮೊಗ್ಗು ಕಪ್ಪಾಗೋದನ್ನು ತಪ್ಪಿಸ್ಬೋದು. ಮೊಗ್ಗು ಒಂದೊಂದು ಸಾರಿ ಕಪ್ಪಾಗಿ ಹಾಳಾಗ್ಬಿಡುತ್ತೆ, ಅದು ಫಂಗಸ್ಸಿಂದ ಆಗೋದು. ಹಾಗಾಗಿ ಆ ಟೈಮಲ್ಲಿ ಅದನ್ನು ಸ್ಪ್ರೇ ಮಾಡೋದ್ರೆ ಮೊಗ್ಗು ಹಾಳಾಗೋದನ್ನು ತಪ್ಪಿಸ್ಬೋದು. ಮತ್ತಿಲ್ಲ ಅರ್ಧ ಅರ್ಧ ಹೂವಾಗತ್ತಲ್ಲ, ಅದನ್ನು ಕೂಡ ತಪ್ಪಿಸ್ಬೋದು.
ಫ್ರೆಂಡ್ಸ್, ಗೋಮೂತ್ರವನ್ನು ಬಳಸೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಯಾರಾದರೂ ಇನ್ನೂ ಕೆಲವು ಮಾಹಿತಿ ಬೇಕಾದರೆ ಹೇಳಿ, ಮತ್ತೆ ವಿಡಿಯೋ ಮಾಡಿ ಹೇಳ್ತೀನಿ. ಒಂದಷ್ಟು ಮಾಹಿತಿನ ನಾನು ಇದರಲ್ಲಿ ಕೊಟ್ಟಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕೂಡ ಕಾಮೆಂಟ್ ಮಾಡಿ. Thank you ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್, ಬಾಯ್.